ಮರಳು ದಂಧೆಗೆ ಕಡಿವಾಣ ಹಾಕಲು ತಾಲೂಕಾಡಳಿತದಿಂದ ದಿಢೀರ್ನೆ ಭೇಟಿ. ಅಕ್ರಮ ಮರಳು ದಂಧೆಯನ್ನ ಪರಿಶೀಲನೆ ಮಾಡಲಾಯಿತು. ಇಂಡಿ ತಾಲೂಕಿನ ಗುಬ್ಬೇವಾಡ ಗ್ರಾಮಕ್ಕೆ ತಾಲೂಕಿನ ಅಧಿಕಾರಿಗಳಾದ AC Ramachandra Gadade, DYSP, tahsildar Nagaiah Hiremath, CPI Mahadev N Shirahatti ಸೇರಿದಂತೆ ಅನೇಕ ಅಧಿಕಾರಿಗಳು ಯಾವುದೇ ಮುನ್ಸೂಚನೆ ಇಲ್ಲದೆ ಭೇಟಿ ನೀಡಿದ್ರು. ಏಕಾಏಕಿ ಭೇಟಿ ನೀಡಿ ತಾಲೂಕಿನ ಗುಬ್ಬೇವಾಡ ಗ್ರಾಮದ ಮರಳು ದಂಧೆಯನ್ನ ವೀಕ್ಷಿಸಿ ಪರಿಶೀಲಿಸಿ ಅದರಂತೆ ಮರಳು ನದಿಯಿಂದ ಹೊರಗೆ ತೆಗೆದಂತೆ ತಗ್ಗುಗಳನ್ನ ತೆಗೆದು ವಾಹನಗಳು ಹೊರಗೆ ಬರದಂತೆ ವಾಹನಗಳಿಗೆ ಅನಾನುಕೂಲತೆ ಮಾಡಿದ್ದರು. ಗ್ರಾಮದ ಕೆಲವು ಸ್ಥಳಗಳಲ್ಲಿ ಸಂಗ್ರಹಿಸುತ್ತಿದ್ದ ಮರಳಿನ ರಾಶಿಗಳಿಗೆ ಸುಣ್ಣದ ರೇಖೆ ಹಾಕಿ ಇಲಾಖೆಯ ವಶಕ್ಕೆ ತೆಗೆದುಕೊಂಡಿದ್ರು. ಇದೇ ಸಂದರ್ಭದಲ್ಲಿ ಗ್ರಾಮದಲ್ಲಿ ಪೊಲೀಸ್ ಚೆಕ್ಪೋಸ್ಟ್ ನಿರ್ಮಿಸಲು ಡಿವೈಎಸ್ಪಿ ನಂದರೆಡ್ಡಿ ಅವರು ಸೂಚನೆ ನೀಡಿದರು. ಸುತ್ತಮುತ್ತಲಿನ ಹಳ್ಳಿಗಳ ಅನೇಕ ಜನರಿಗೆ ಸೂಚನೆ ಕೊಡುತ್ತಾ ಯಾವುದೇ ಮರಳು ಅಕ್ರಮ ದಂಧೆ ನಡೆದರೆ ನಮಗೆ ತಿಳಿಸಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಯಾರಾದರೂ ಮರಳು ದಂಧೆಯಲ್ಲಿ ತೊಡಗಿದ್ದರೆ ಅವರಿಗೆ ಶಿಕ್ಷಿಸಲಾಗುವುದು ಎಂದು ಖಡಕ್ ಆಗಿ ಎಚ್ಚರಿಕೆ ನೀಡಿದರು.
ನನ್ನ ಕಡೆ ಬಂದು ಉಗುಳ್ಸ್ಕೊಂಡು ಹೋಗ್ಯಾನ. ಮನೆಯಲ್ಲಿ
DL Rathod, DL Rathod, Girisagar ಇವ್ರನ್ನ ಇಬ್ರು ಇರ್ಲಿ, ಉಳ್ದವ್ರ 5 ಮಂದಿ ಹೊಸಬ್ರು ಹಾಕಿ ನನ್ಗೆ ವಾಟ್ಸಪ್ ಮಾಡಿ.
ಒಡ ಹೊಡೆದ ನೋಡಿ. ಏನಾಗಿದೆ, ಎಲ್ಲರೂ ಮಾಡಿ 4ನೇ ತಿಂಗಳದಾಗ ಏನಿಲ್ಲ.
ಇಲ್ಲಪ್ಪ, ಅಲ್ಲಿ ಟಪಲ್ದಾಗ ಕೊಟ್ಟು ಹೋಗಿ ಅಲ್ಲಿ ಮೊನ್ನೆ ಕಮಿಟಿದಲ್ಲಿ ಇತ್ತು, ಅವತ್ತೇ ಇದೆ, ಅವತ್ತೇ ಇದೆ.
ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.